ಇನ್ನು ಮುಂದೆ ಎಲ್ಲೆಂದರಲ್ಲಿ ಕಸ ಎಸೆಯುವಂತಿಲ್ಲ. ಈ ಬಗ್ಗೆ ಯಾರೂ ಕ್ರಮ ಕೈಗೊಳ್ಳದಿದ್ರೂ ಮಡಿಕೇರಿ ಅಭಿವೃದ್ಧಿ ಸಮಿತಿ ಮಾತ್ರ ಕಣ್ಗಾವಲಾಗಿ ಕಾರ್ಯನಿರ್ವಹಿಸಿ ಕಸ ಎಸೆದವರಿಂದಲೇ ಪರಿಸರವೊಂದ ಸ್ವಚ್ಛಗೊಳಿಸುವ ಶ್ಲಾಘನೀಯ ಸೇವೆ ನಿರಂತರವಾಗಿ ಮಾಡ್ತಾ ಇದೆ. ಅಪರಾಹ್ನ ಸುಮಾರು 3 ಗಂಟೆಯ ಆಸುಪಾಸಿನಲ್ಲಿ ರಾಜೇಶ್ವರಿ ವಿದ್ಯಾಲಯದಿಂದ ಮಹದೇವಪೇಟೆಗೆ ತೆರಳುವ ಮಾರ್ಗ ಮಧ್ಯೆ ನಿರುಪಯುಕ್ತ ಕಸವೊಂದ ರಸ್ತೆಯ ಬದಿಯಲ್ಲಿ ಎಸೆದು ಹೋಗಿದ್ದಾರೆ. ಇದನ್ನ ಗಮನಿಸಿದ ಕೆ ನಿಡುಗಣೆ ಗ್ರಾಮ ಪಂಚಾಯಿತಿ ಸದಸ್ಯ, ಕೊಡಗು ಅಭಿವೃದ್ಧಿ ಸಮಿತಿಯ ಜಾನ್ಸನ್ ಪಿಂಟೋ ಕೂಡಲೇ ಕಸ ತಂದು ಹಾಕಿದವರ ಹೆಸರು, ವಿಳಾಸ, ವಾಹನ ಸಂಖ್ಯೆ, ಮೊಬೈಲ್ ನಂಬರ್ ಎಲ್ಲವನ್ನ ಕೊಡಗು ಅಭಿವೃದ್ಧಿ ಗುಂಪಿಗೆ ಪೋಸ್ಟ್ ಮಾಡಿದ್ದಾರೆ. ಇದನ್ನು ನೋಡಿ ಗುಂಪಿನಲ್ಲಿರುವ ಕೆಲವು ಪರಿಸರ ಪ್ರೇಮಿಗಳು ರಸ್ತೆ ಬದಿ ಕಸ ಎಸೆದ ವ್ಯಕ್ತಿಗೆ ಕರೆ ಮಾಡಿದ್ದಾರೆ. ಕೂಡಲೇ ಬಂದ ವ್ಯಕ್ತಿ ತಾನು ಹಾಕಿದ ಕಸವನ್ನ ವಾಪಸ್ ತೆಗೆದುಕೊಂಡು ಹೋಗಿ ಪರಿಸರವನ್ನ ಸ್ವಚ್ಛಗೊಳಿಸಿದ್ದಾರೆ.
ನಮಸ್ಕಾರ ಮಡಿಕೇರಿ. ಇಲ್ಲಿ ನೋಡ್ಬೋದು, ರಾಜರಾಜೇಶ್ವರಿ ಸ್ಕೂಲ್ನ ಒಂದು ಮುಂಭಾಗ, ಸಂಪಿಕಟ್ಟೆಯಿಂದ ಮಹದೇವಪೇಟೆ ಹೋಗುವಂಥ ಒಂದು ರಸ್ತೆ ಇದು. ಈ ರಸ್ತೆಯಲ್ಲಿ ಬೆಳಗಿನ ಹೊತ್ತು ಈ ಭಾಗದಲ್ಲಿ ಯಾವುದೇ ಕಸ ಇರಲಿಲ್ಲ. ಇದೀಗ ಸಮಯ 3 ಗಂಟೆಗೆ 15 ನಿಮಿಷ ಇದೆ, 2:45 ಗಂಟೆ. ಈ ಸಮಯದಲ್ಲಿ ಒಂದು ಭಾರಿ ವಾಹನದಲ್ಲಿ ಒಂದು ಕಸವನ್ನು, ಮನೆಯ ಕಸ ಮತ್ತು ಇನ್ನಿತರ ಎಲ್ಲ ಕಸದೊಂದಿಗೆ ಒಂದಷ್ಟು ಕಸವನ್ನು ಈ ಭಾಗದಲ್ಲಿ ಡಂಪ್ ಮಾಡಿರೋದು ಕಾಣ್ತಾ ಇದೆ. ಇಲ್ಲಿ ಈ ದಾಖಲೆಯಲ್ಲಿ ಲೈವ್ ಆಗಿ ಸಿಕ್ಕಿರುವಂಥ ಒಂದು ವಿಳಾಸ ನೋಡ್ಬೋದು. ಇಗ್ನೇಷಸ್ ಮಸ್ಕರೇನಸ್ ಎನ್ನುವ ವ್ಯಕ್ತಿ, ಇದು ಕೆನರಾ ಬ್ಯಾಂಕ್ದು ಚೆಕ್ ಇದು ಸಿಕ್ಕಿದೆ. ಅಲ್ಲದೆ ಈ ವ್ಯಕ್ತಿ ಯಾವುದೋ ಒಂದು ಕೋಟಕ್ ಮಹೀಂದ್ರ ಬ್ಯಾಂಕ್ನಲ್ಲಿ ಏನೋ ಒಂದು ಲೆಟ್ರ್ ಕೊಟ್ಟಿರೋದು, ಅದರದ್ದು ಇವರ ಹೆಸರಿರುವಂಥದ್ದೇ ಸಿಕ್ಕಿದೆ. ಅಲ್ಲದೆ ಚೆಕ್ ಬುಕ್ ಕೂಡ ಇಗ್ನೇಷಸ್ ಮಸ್ಕರೇನಸ್ ಎಂಬುವರ ಹೆಸರಿನಲ್ಲಿ ಕಾಣ್ತಾ ಇದೆ. ಇದು ಮಡಿಕೇರಿ ನಗರದ ವ್ಯಕ್ತಿಯಾಗಿರಬೇಕು ಅಂತ ಹೇಳುವಂಥ ಒಂದು ಇದಿದೆ. ಯಾರಿಗಾದರೂ ಈ ವ್ಯಕ್ತಿಯ ಬಗ್ಗೆ ಮಾಹಿತಿ ಇದ್ದರೆ ಅವರ ನಂಬರನ್ನು ಕಲೆಕ್ಟ್ ಮಾಡಿ ಕೊಟ್ಟರೆ ಇದಕ್ಕೆ ದಂಡ ವಿಧಿಸುವ ಅವಕಾಶ ಸಿಗ್ತದೆ. ಈಗ ಕಳೆದ ವಾರವೇ ನಾವು ನೋಡ್ಬೋದು, ಒಂದು ಅಭಿಯಾನ ಮಾಡಿದ್ದು ಅಷ್ಟೇ. ಅಂಥದ್ರಲ್ಲಿ ಒಂದು ಭಾರಿ ಕಸವನ್ನು ಈ ಭಾಗದಲ್ಲಿ ಎಸೆದಿದ್ದಾರೆ. ನೋಡಿರ್ಬೋದು, ಇಲ್ಲಿ ನಾಗರಿಕರು ಕೂಡ ಇದ್ದಾರೆ. ಆಕ್ಸಿಸ್ ಬ್ಯಾಂಕ್ ಮ್ಯಾನೇಜರಿಗೂ ಕೂಡ ಬರೆದಿರುವಂಥ ಒಂದು ಲೆಟ್ರು ಕಾಣ್ತಾ ಇದೆ. ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಈ ವ್ಯಕ್ತಿ ಯಾರೇ ಆಗಿರಲಿ, ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಈ ಕಸವನ್ನು ಇಂದು ಸಂಜೆ ಒಳಗೆ ಇಲ್ಲಿಂದ ತೆರವುಗೊಳಿಸದಿದ್ದ ಪಕ್ಷದಲ್ಲಿ ಈ ಕಸವನ್ನು ನಾಳೆ ಟ್ರ್ಯಾಕ್ಟರ್ಗೆ ತುಂಬಿಸಿ ಅವರ ಮನೆ ಮುಂಭಾಗ ಎಸೆಯಲಾಗ್ತದೆ. ಧನ್ಯವಾದ.
बोरे अंदर लेने का ये क्या है अंदर? क्या है? क्या है? कचरा कैसा डालो। हाँ, डालो।
इधर, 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 अंदर, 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 अंदर। प्लास्टिक पूरा इधर डालने का। ये वेस्ट पीस है ना, वेस्ट उधर डाल दो। ए, उधर रख, लेवल कर दो, लेवल कर दो। हाँ। प्लास्टिक पूरा अंदर गाड़ी में डाल दो। अंदर, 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 गाड़ी में अंदर। भैया, पाइप का पीस, पाइप पीस।